ಒಬ್ಬರಿಗೊಬ್ಬರು ಅಪ್ರಯತ್ನಪೂರ್ವಕವಾಗಿ ನಗು ಬೀರುತ್ತಿದ್ದರೆ ಬಿರುಸಿನಿಂದ ಬಿರುಗಾಳಿ ಬಂದಂತೆ ಬಂದಿದ್ದರು ನವಮಿಯ ದೊಡ್ಡಮ್ಮ ಮತ್ತು ಮಾವ. ಉಡುಗೊರೆ ಕೊಡಲು ಕೈಯಲ್ಲಿ ಯಾವುದೋ ಡಬ್ಬಿ ಹಿಡಿದು ಬಂದಿದ್ದರೇ ಹೊರತು ಹರಸಿ ಹಾರೈಸುವುದಕ್ಕಲ್ಲ. ನವಮಿ ಅವರಿಂದ ಆರೈಕೆಗಳನ್ನೂ ಕೂಡ ನಿರೀಕ್ಷಿಸದೆ ಬಿಟ್ಟುಬಿಟ್ಟಿದ್ದಾಳೆ. ಇಬ್ರು ಬಂದವರೇ ಭಡಕ್ಕನೆ ಅವಳ ಕೈಯಲ್ಲಿ ಡಬ್ಬಿ ಕುಕ್ಕಿದವರೇ, ನೋಡಪ್ಪ, ಪ್ರಪಂಚದಲ್ಲಿ ಅನಾಥರು ಅಂತ ಎರಡು ವರ್ಗಗಳಿವೆ. ಅದರಲ್ಲಿ ನಿನ್ನ ಪಕ್ಕ ನಿಂತಿದ್ದಾಳಲ್ಲ ಈ ಹುಡುಗಿ, ನಿನ್ನ ಹೆಂಡತಿಯಾಗಿರುವವಳು, ಇವಳು ಎರಡನೇ ವರ್ಗಕ್ಕೆ ಸೇರ್ತಾಳೆ. ಯಾಕೆಂದರೆ ಇವಳು ಮತ್ತೆ ಇವಳ ತಂಗಿ ಇಬ್ಬರು ಮೊದಲು ಅನಾಥರೇ. ಅದಾದಮೇಲೆ ಇವರನ್ನ ನಾವು ನೋಡಿಕೊಂಡು ಹೊಟ್ಟೆಗೆ ಬಟ್ಟೆಗೆ ಓದೋಕೆ ಎಲ್ಲ ನಾವು ಮಾಡಿದ್ದು. ಇವಳಪ್ಪ ಅರ್ಧದಲ್ಲೇ ಸತ್ತ. ಆವಾಗ ಇವರಮ್ಮ ಇದ್ಲು. ಇವರಮ್ಮ ಹೋದ್ಮೇಲೆ ನಾವೇ ಇವರಿಗೆ ಆಸರೆಯಾಗಿದ್ವಿ. ಆದರೆ ಈ ಅಕ್ಕ ತಂಗಿಗೆ ಒಂದು ಪುಟ್ಟ ಋಣನೂ ಇಲ್ಲ. ಓದಿ ಆದಮೇಲೆ ಕೆಲಸಕ್ಕೆ ಹೋಗ್ತೀನಿ ಅಂದ್ಲು. ಆವಾಗ ತಡಿಲಿಲ್ಲ. ಮನೆ ಬಿಟ್ಟು ಹೊರಗಡೆ ಹೋದರು. ಆವಾಗಲೂ ನಾವು ತಡಿಲಿಲ್ಲ. ಆದರೆ ಒಬ್ಬ ಶ್ರೀಮಂತ ಹುಡುಗ ಸಿಕ್ಕಿದ್ದಾನೆ, ಅವನ ಜೊತೆ ತನ್ನ ಮದುವೆ ಆಗ್ತಿದೆ ಅಂತ ಈ ಹುಡುಗಿ ಮದುವೆಗೆ ಕರೀಲಿಲ್ಲ. ಕರೆಯೋದಾಗಿರಲಿ, ಒಂದು ಮಾತು ಕೂಡ ನನ್ನ ಮದುವೆ ಅಂತ ಹೇಳಿಲ್ಲ. ನಾವು ನಮ್ಮ ಮಕ್ಕಳಂತೆ ನೋಡಿ ಬೆಳೆಸಿದ್ರೆ ಹೀಗೆ ವಂಚನೆ ಮಾಡ್ತಾರೆ ಈ ಹುಡುಗಿರು. ಅದಕ್ಕೆ ನಿನಗೆ ಹೇಳೋಣ ಅಂತಾನೆ ಈ ರಿಸೆಪ್ಷನ್ಗೆ ಬಂದಿದ್ದು. ಯಾವುದಕ್ಕೂ ನೀನು ಹುಷಾರಾಗಿರಪ್ಪ ಎಂದು ನಕುಲ್ ಎದುರಿಗೆ ನವಮಿಯನ್ನು ಉದ್ದೇಶಿಸಿ ಹೇಳಿದ ಅವರ ದೊಡ್ಡಮ್ಮ, ಅದ್ಯಾವ ವಿಷದ ಕೂಪದಲ್ಲಿ ಹುಟ್ಟಿ ಬೆಳೆದಿದ್ರೋ ಅವರು ಹುಷಾರಾಗೇ ಇರ್ತಾರೆ. ಅವರನ್ನು ಹುಷಾರಾಗಿ ನೋಡಿಕೊಳ್ಳುವ ಭಾವನೆಯ ಜವಾಬ್ದಾರಿ ನಂದೇ. ನಾನು ನಿನ್ನೆ ಮೊನ್ನೆವರೆಗೂ ನೀವು ಬೆಳೆಸೋವರೆಗೂ ಮುದುಡಿದ್ದೆ. ಅಮ್ಮ ಹೋದ್ಮೇಲೆ ಬೇರೆ ಕಡೆಗೆ ಭಾವನೆಗಳೇ ಸುಳಿತಾ ಇರಲಿಲ್ಲ. ಅಲ್ಲಿವರೆಗೂ ಕೂಡ ನಾನು ಮುದುಡಿದ ಭಾವನೆ ಒಳಗೆ ಇದ್ದೆ. ಆದರೆ ಇವತ್ತು ಅರಳುವುದರಿಂದ ಹಿಡಿದು ಎದುರಿಸುವ ತನಕ ಎಲ್ಲವನ್ನೂ ಸಾಧ್ಯ ಮಾಡಿದ್ದಾರೆ ನನ್ನ ಚಿನ್ನಿ. ಅದು ಅವರಿಂದ ಇಲ್ಲದೆ ಇರ್ಬೋದು, ಆದರೆ ಅವರ ಭಾವನೆಗಳಿಂದ ಸಾಧ್ಯ ಆಗಿದೆ. ನನ್ನ ಗತದ ಬಗ್ಗೆ ಒಂದೇ ಒಂದು ಮಾತು ಕೂಡ ಅವರು ಇದುವರೆಗೂ ಕೇಳಿಲ್ಲ. ನಾನೇ ಹೇಳೋವರೆಗೂ ಕೇಳೋದೂ ಇಲ್ಲ. ನೀವು ಬೇಕಾದದ್ದು ನನ್ನ ಬಗ್ಗೆ ಮಾತಾಡಿ, ಇಲ್ಲಿ ಬಂದು ಸೇರಿರೋರ ಮಧ್ಯೆ ಕೂಗಾಡಿ. ನೀವಷ್ಟೇ ಅಲ್ಲ, ನಿಮ್ಮ ಜೊತೆಗೆ ಯಾರೇ ಎಷ್ಟೇ ಮಾತನಾಡಿದರೂ ನಮ್ಮ ನಡುವೆ ಕಂದಕ ಸೃಷ್ಟಿ ಮಾಡಬೇಕು ಅಂತ ಅಂದ್ಕೊಂಡ್ರೂ ಒಂದಲ್ಲ ಒಂದು ಹಂತದಲ್ಲಿ ಅದೆಲ್ಲ ನಮ್ಮ ಭಾವನೆಗಳನ್ನು ಗಟ್ಟಿ ಮಾಡ್ತಾ ಹೋಗುತ್ತೆ. ಅಮ್ಮ ಇದ್ದಷ್ಟು ದಿನ ಅವಳೇ ಪ್ರಪಂಚ ಆಗಿದ್ಲು. ಅವಳು ಹೋದ್ಮೇಲೆ ಪ್ರಪಂಚ ಏನು ಅಂತ ಗೊತ್ತಾಗಿದೆ. ಅದಕ್ಕೆ ನಾನು ಆಡುವವರ ಮಾತಿನ ಬಗ್ಗೆ ಇನ್ಮುಂದೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಆಡೋ ಮಾತಿನ ಬಗ್ಗೆ ಅಷ್ಟೇ ನಮ್ಮ ಗಮನ ಇರಬೇಕು. ನಾನು ಮನೆಗೆ ಬಂದು ನಿಮ್ಮನ್ನು ಕರೆದೇ ಇದ್ದರೂ, ನನ್ನ ಮದುವೆ ವಿಷಯ ಹೇಳದೇ ಇದ್ದರೂ, ನಿಮ್ಮ ಮನೆ ಬಾಗಿಲಿಗೆ ಬಂದ ಇನ್ವಿಟೇಷನ್ನಿಂದ ಇಷ್ಟು ದೂರ ಬಂದು ಗಿಫ್ಟ್ ಕೊಟ್ಟಿದ್ದೀರಾ. Thank you so much ದೊಡ್ಡಮ್ಮ ಮತ್ತು ಮಾವ. ಹುಡುಗಿಯ ಮಾತುಗಳು ಅದೆಷ್ಟು ಪ್ರಬುದ್ಧತೆ ಮತ್ತು ತಣ್ಣಗಿದ್ದವು ಎಂದರೆ ಗುದ್ದಾಡುವುದಕ್ಕೆ ಹೊರಟವರಿಗೆ ನಿರ್ಲಕ್ಷ್ಯ ತೋರಿಸಿ ಮುಖಕ್ಕೆ ಹೊಡೆದಂತಾಗಿತ್ತು.
ನಕುಲ್ಗೆ ಅವರಿವರ ಮಾತಿಗಿಂತ ಹುಡುಗಿಯ ಮಾತಿನಲ್ಲಿದ್ದ ಅಚಲತೆಯೇ ಅಚ್ಚರಿ ಮೂಡಿಸಿತ್ತು. ಅವಮಾನಿಸಲೆಂದು ಬಂದವರು ಅವಮಾನಕ್ಕೊಳಗಾಗಿ ಅಲ್ಲಿಂದ ಕಾಲ್ಕಿತ್ತರೆ, ಸ್ನೇಹಿತರ ಜೊತೆ ಕೂಡಿಕೊಂಡು ಮಾತಿನಲ್ಲಿ ಮುಳುಗಿದ್ದ ತಂಗಿಯ ಪ್ರತಿಕ್ರಿಯೆಯನ್ನು ತಾನೇ ನೀಡಿ ಕಳಿಸಿದ್ದಳು ನವಮಿ. ಅವರನ್ನು ಒಳ್ಳೆಯ ಭಾವದಿಂದಲೇ ಈ ರಿಸೆಪ್ಷನ್ಗೆ ಕರೆದಿದ್ಲವಳು. ಆದ್ರೆ ಅವರ ತುಟಿ ಅಂಕೆ ಮೀರಿದ ಮಾತುಗಳಿಗೆ ಪ್ರತಿಕ್ರಿಯಿಸದೆ ಇರಲಾಗ್ಲಿಲ್ಲ. ಜೀವನದಲ್ಲಿ ಕೆಲವೊಮ್ಮೆ ಕಟು ಮಾತುಗಳು ಬೇಕೇ ಬೇಕು, ಅದನ್ನು ಬೇಕಾದಲ್ಲಿ ಬಳಸಿಕೊ ನಕುಲ್ ಒಂದೇ ಮಾತನ್ನ ಹೇಳಿ ಮುಂದಕ್ಕೆ ತಿರುಗಿದರೆ ನವಮಿ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಅದೇ ಸಮಯಕ್ಕೆ ನಿರೀಕ್ಷಳೂ ಬಂದಳು. ಚೆಂದದ ನಗು ನೀಡಿದಳು. ಉಡುಗೊರೆಯನ್ನು ನೀಡಿ ಅಲ್ಲಿಂದ ಹೊರಡುವಾಗ ಅದೊಂದು ವ್ಯಂಗ್ಯ ನಗುವೊಂದನ್ನ ನವಮಿ ಕಡೆಗೆ ಎಸೆದು ಅಲ್ಲಿಂದ ನಡೆದಳು. ಇತ್ತ ನವಮಿ ಅದರ ಅರ್ಥವೇನು ಎಂದು ಗೊಂದಲಕ್ಕೆ ಬಿದ್ದಳು. ಅವಳ ಗೊಂದಲ, ನಕುಲ್ನ ಮೌನ ಎರಡರಲ್ಲೇ ಆ ರಾತ್ರಿ ಮುಗಿದು ಹೋಗಿತ್ತು. ಮರುದಿನ ನಕ್ಷತ್ರಳ ಮುಗಿದುಹೋದ ಪರೀಕ್ಷೆಗಳ ರಿಸಲ್ಟ್ ಬರುವುದಿತ್ತು. ಅವಳನ್ನ ಇಂಜಿನಿಯರ್ ಕಾಲೇಜಿಗೆ ಅಡ್ಮಿಷನ್ ಮಾಡಲು ನವಮಿ ಆಗ್ಲೇ ತಯಾರಿ ನಡೆಸಿದ್ದರೆ, ಇತ್ತ ಇವಳನ್ನ ಕಾಲೇಜಿಗೆ ಕಳಿಸಲು ನಕುಲ್ ಸಿದ್ಧನಾಗಿದ್ದ. ನೆನ್ನೆಯ ಆಯಾಸ ಬೆಳಗ್ಗೆ ಎದ್ದೇಳಲು ಬಿಡದಂತೆ ಕಾಡಿತ್ತು ಇಬ್ರಿಗೂ. ಅದೂ ಅಲ್ಲದೆ ಭಾನುವಾರ ಆದ್ರಿಂದ ನೆಮ್ಮದಿಯಾಗಿ ಇನ್ನೂ ಮಲಗಿದ್ದರು ನವಮಿ ನಕುಲ್. ನಕುಲ್ನ ಬಳಿ ಯಾವುದೋ ಕೆಲಸವಿದ್ದ ಕಾರಣ ಸಂತೋಷ್ ಬೆಳ್ಳಂಬೆಳಗ್ಗೆ ಮನೆಗೆ ಬಂದಿದ್ದರೆ ಅವನ ಬಾಲದಂತೆ ಲಕ್ಷ್ಮಿ ಕೂಡ ಅವನಿಂದೆಯೇ ಬಂದಿದ್ದಳು. ನಕ್ಷತ್ರಳ ಕೃಪೆಯಿಂದ ಇಬ್ಬರಿಗೂ ತಿಂಡಿ ಉಪಚಾರ ಸರಾಗವಾಗಿ ನಡೆಯುತ್ತಿದ್ದರೆ ನೆನ್ನೆಯ ಫಂಕ್ಷನ್ನಿಂದ ವಿಜಯರಾಣಿಯವರು ಕೊಂಚ ಬಳಲಿದ್ರಿಂದ ಅವರು ಕೂಡ ರೂಮ್ನಿಂದ ಹೊರ ಬಂದಿರಲಿಲ್ಲ. ಗೆಳೆಯನ ರೂಮಿನ ತನಕ ಹೋಗೋಣ ಎಂದ್ರೆ ಅದೆಂಥದೋ ಮುಜುಗರ. ಸಂತೋಷ್ ಎರಡು ಮೂರು ಬಾರಿ ರೂಮ್ನೆಡೆಗೆ ನೋಡಿ ಸುಮ್ಮನೆ ಕುಳಿತ. ಮೂವರು ಒಂದು ಗಂಟೆಗಳ ಕಾಲ ಹರಟೆ ಹೊಡೆದರು. ಇನ್ನು ಸಂತೋಷ್ನ ಚಡಪಡಿಕೆ ನೋಡಲಾಗದೆ ನಕ್ಷತ್ರಳೇ ನಕುಲ್ನನ್ನು ಕರೆಯಲು ರೂಮ್ನತ್ತ ನಡೆದಳು. ಅರೆಬರೆ ಎಚ್ಚರವಾಗಿದ್ದ ನವಮಿ ನಕ್ಷತ್ರ ಬಾಗಿಲು ಬಡಿದೊಡನೆ ಪೂರ್ತಿ ಎಚ್ಚರಗೊಂಡು ಎದ್ದು ಬಂದು ಬಾಗಿಲು ತೆಗೆದಿದ್ದಳು. ಅಕ್ಕಾ ಗುಡ್ ಆಫ್ಟರ್ನೂನ್ ಕಣೇ, ಕೆಳಗಡೆ ಸಂತು ಅಣ್ಣ ಲಕ್ಷ್ಮಿ ಅಕ್ಕ ಇಬ್ರೂ ಬಂದಿದ್ದಾರೆ. ಒನ್ ಅವರ್ನಿಂದ ವೇಟ್ ಮಾಡ್ತಾ ಇದ್ದಾರೆ, ಭಾವ ಜೊತೆ ಮಾತಾಡ್ಬೇಕಂತೆ ಎಂದವಳು ನವಮಿ ಸರಿ ಎನ್ನುವ ಹೊತ್ತಿಗಾಗಲೇ ಅಲ್ಲಿಂದ ಮಾಯವಾಗಿದ್ದಳು. ನವಮಿ ಒಳಬಂದವಳು ಮಲಗಿದ್ದ ನಕುಲ್ನನ್ನೇ ನಾಲ್ಕು ಕ್ಷಣ ದಿಟ್ಟಿಸಿ ಅವನ ಬಳಿಗೆ ಸರಿದು.
ಚಿನ್ನಿ, ಚಿನ್ನಿ, ಕೆಳಗಡೆ ಸಂತು ಅಣ್ಣ ಬಂದಿದ್ದಾರಂತೆ ಮಾತಾಡೋಕಂತೆ, ಎದ್ದೇಳಿ, ಆಗ್ಲೇ ಮಧ್ಯಾಹ್ನ ಆಗೋಗಿದೆ ಎಂದ್ರೂ ಮತ್ತೆ ಮತ್ತೆ ಹೊದಿಕೆ ಎಳೆದು ಅತ್ತ ತಿರುಗಿ ಮಲಗಿದ್ದವನನ್ನ ನೋಡಿ ಬ್ಲಾಂಕೆಟ್ಟನ್ನು ಕಿತ್ತು ಎಸೆದಳು. ನವಮಿ. ಸ್ವಲ್ಪ ಹೊತ್ತು ಮಲ್ಕೋತೀನಿ ಬಿಡು, ಅವನೆಲ್ಲೂ ಓಡೋಗೋದಿಲ್ಲ ಎಂದವನು ಮತ್ತೆ ಮಲಗಿದ.
ಚಿನ್ನಿ, ಒಂದು ಗಂಟೆ ಆಗಿದೆ ಅಂತೆ ಅವರಿಬ್ರು ಬಂದು, ಎದ್ದೇಳಿ ಮೇಲೆ, ನನಗೆ ನಿದ್ದೆ ಸಾಕಾಯ್ತು, ನಕ್ಷುದು ರಿಸಲ್ಟ್ ಬೇರೆ ಬಂದಿರುತ್ತೆ ಇಷ್ಟೊತ್ತಿಗೆ ಎಂದು ಹೇಳುತ್ತಿದ್ದವನನ್ನ ನೋಡಿ have A good day ಹುಡುಗಿ ಎಂದವ ಅವಳ ಹಣೆಗೆ ಬೆಚ್ಚನೆಯ ಮುತ್ತೊಂದನ್ನಿಟ್ಟು
ಮಂಚದ ಮೇಲಿಂದ ಎದ್ದು ಸ್ನಾನದ ಮನೆಗೆ ಹೋಗುತ್ತಿದ್ದವನನ್ನ ಎಳೆದು ಮತ್ತೆ ಮಂಚದ ಕಡೆಗೆ ನೂಕಿದವಳು, ನಾನು ಸ್ನಾನ ಮಾಡ್ಕೊಂಡು ಬರೋವರೆಗಾದ್ರೂ ಮಲಗಿರಿ ಎಂದು ಅವನ ತಲೆ ಕೂದಲು ಸವರಿ ಅಲ್ಲಿಂದ ಸ್ನಾನದ ಮನೆ ಕಡೆ ನಡೆದಳು.
ಮಲಗಲು ತುಸು ಹೆಚ್ಚು ಅವಕಾಶ ಮಾಡಿಕೊಟ್ಟ ಮಡದಿಗೆ ಮನಸ್ಸಿನಲ್ಲಿ ಧನ್ಯವಾದಗಳು ತಿಳಿಸಿದ್ದ ನಕುಲ್. ನವಮಿ ತನ್ನ ಸ್ನಾನ ಮುಗಿಸಿ ಬಂದು ನಕುಲ್ನನ್ನ ಸ್ನಾನಕ್ಕೆ ಕಳುಹಿಸಿ ತಯಾರಾಗಲು ನಿಂತಳು. ನಕುಲ್ ಕೂಡ ಬಂದಾಗ ಇಬ್ಬರೂ ರೂಮ್ನಿಂದ ಕೆಳಗಿಳಿದರು.
ವಿಜಯರಾಣಿಯವರು ಕೂಡ ಆಗಷ್ಟೇ ಎದ್ದು ತಮ್ಮ ರೂಮ್ನಿಂದ ಹೊರಗೆ ಬಂದ್ರು. ಎದ್ದಿದ್ದು ತಡವಾಯ್ತು ಗೈಸ್, ಯಾವಾಗ ಬಂದ್ರಿ ಇಬ್ರು ಎಂದು ಸಂತು ಲಕ್ಷ್ಮಿ ಇಬ್ರನ್ನ ಕೇಳುತ್ತಾ ಸೋಫಾದಲ್ಲಿ ಕುಳಿತರೆ ಸಂತೋಷ್ ಜೊತೆಗೆ ಮಾತನಾಡುತ್ತಿದ್ದ ನಕುಲ್ ಎದ್ದ ಹಾಗೆಯೇ ಬಂದ ತಾಯಿಯನ್ನು ನೋಡಿ, ಅಮ್ಮ ತುಂಬಾ ಸುಸ್ತಾಗಿದೆ ಅನ್ಸುತ್ತೆ, ಸ್ನಾನ ಮಾಡಿ ಬರ್ಬೇಕಿತ್ತು, ಆಯಾಸ ಕಡಿಮೆ ಆಗ್ತಿತ್ತು ಎಂದವನ ಕಡೆಗೆ ಹುಬ್ಬು ಹಾರಿಸಿ ನೋಡಿದ ವಿಜಯರಾಣಿಯವರು, ಅಂಥ ಆಯಾಸ ಸುಸ್ತು ಎಲ್ಲ ನಿನಗಾಗಿರ್ಬೇಕು ಕಣೋ, ನಿನ್ ಮುಖ ನೋಡು ಇನ್ನೂ ನಿದ್ದೆ ಕಳೆದಿಲ್ಲ ಅನ್ನೋ ಹಾಗಿದೆ, ಆಗ್ಲೇ ತಿಂಡಿ ರೆಡಿ ಆಗಿದೆ ಅನ್ಸುತ್ತೆ, ನಾನು ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ, ಎಲ್ರೂ ಒಟ್ಟಿಗೆ ತಿಂಡಿ ತಿನ್ನೋಣ ಎಂದವರು ಸ್ಟೈಲಾಗಿ ತಮ್ಮ ರೂಮಿಗೆ ನಡೆದರೆ ನಕುಲ್ ಪೆಚ್ಚಾದ, ಉಳಿದವರಿಗೆ ನಗು.
ನವಮಿ, ಲಕ್ಷ್ಮಿ, ನಕ್ಷತ್ರ ಒಂದು ಕಡೆ ಮಾತನಾಡುತ್ತಾ ಕುಳಿತರೆ ನಕುಲ್, ಸಂತೋಷ್ ಇನ್ನೊಂದು ಕಡೆ ಮಾತನಾಡುತ್ತಾ ಕುಳಿತರು. ವಿಜಯರಾಣಿಯವರು ಫ್ರೆಶ್ ಅಪ್ ಆಗಿ ಬಂದ ನಂತರ ಎಲ್ರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದರು. ಅದಾದ ನಂತರ ಎಲ್ಲರ ಗಮನ ತಿರುಗಿದ್ದು ನಕ್ಷತ್ರಳ ರಿಸಲ್ಟ್ ಕಡೆಗೆ. ನಕ್ಷತ್ರ ಉತ್ತಮ ಅಂಕಗಳನ್ನು ಪಡೆದು ಉತ್ತೀರ್ಣಳಾಗಿದ್ದಳು. ಎಲ್ಲರಿಗಿಂತ ಹೆಚ್ಚು ನವಮಿ ಸಂಭ್ರಮಿಸಿದ್ದಲ್ಲದೆ ಅವಳನ್ನು ಯಾವ ಕಾಲೇಜಿಗೆ ಸೇರಿಸಬೇಕೆಂದು ನಿರ್ಧರಿಸಿದ್ದಳೋ ಅದರ ಘೋಷಣೆಯನ್ನೂ ಮಾಡಿದ್ದಳು. ಮರುದಿನವೇ ಅಡ್ಮಿಷನ್ ಮಾಡಿಸುವುದಾಗಿ ತಿಳಿಸಿದಾಗ ನಕುಲ್ ಬೇಡ ಅನ್ಲಿಲ್ಲ. ತಾನೂ ಕೂಡ ಜೊತೆಗೂಡಿ ಬರುವೆನೆಂದು ತಿಳಿಸಿದಾಗ ಮತ್ತಷ್ಟು ಖುಷಿಯಾದಳು ನವಮಿ. ನಕುಲ್ ಈ ನಡುವೆ ನವಮಿಯನ್ನು ಕೂಡ ಕಾಲೇಜಿಗೆ ಕಳುಹಿಸಲು ನಿರ್ಧರಿಸಿರುವ ಬಗ್ಗೆ ಮಾತನಾಡಬೇಕೆಂದುಕೊಂಡ. ಆದ್ರೆ ಕೆಲಸ ಬಿಟ್ಟು ಕಾಲೇಜಿಗೆ ಹೋಗು ಎಂದ್ರೆ ಅವಳ ಪ್ರತಿಕ್ರಿಯೆ ಹೇಗಿರುತ್ತೆ ಎಂದು ತಿಳಿದಿಲ್ಲ. ಅವಳಿಗದು ಬೇಸರ ತರಿಸುವಂತಿದ್ದರೆ ತಾನೀಗ ವಿಷಯ ಪ್ರಸ್ತಾಪಿಸಿ ಅವಳ ಈ ಕ್ಷಣದ ನಗುವನ್ನು ಕಿತ್ತುಕೊಳ್ಳಲು ಇಷ್ಟಪಡ್ಲಿಲ್ಲ. ಅವಳ ಜೊತೆಗೆ ವೈಯಕ್ತಿಕವಾಗಿ ಮತ್ತೊಂದು ದಿನ ಮಾತನಾಡುವ ಎಂದು ಆ ದಿನ ಸುಮ್ಮನೆ ಉಳಿದ. ಆ ದಿನವಂತೂ ನವಮಿಯ ಸಂಭ್ರಮದ ಕಡಲಲ್ಲಿ ಮುಗಿದಿತ್ತು.
ರಾತ್ರಿ ನಾಳೆ ಬೆಳಗ್ಗೆ ಆಫೀಸ್ಗೆ ತಡವಾಗಿ ಹೋಗುವುದು ಎಂದು ಮಾತನಾಡಿಕೊಂಡರು ಇಬ್ಬರು. ಆ ದಿನ ಬೆಳಗ್ಗೆಯೇ ಇಂಜಿನಿಯರಿಂಗ್ ಕಾಲೇಜಿನ ಕಡೆಗೆ ನಕ್ಷತ್ರಳನ್ನು ಕರೆದುಕೊಂಡು ಹೊರಟರು. ಇತ್ತ ಮಗ ಮತ್ತು ಸೊಸೆಯ ಬಾಂಧವ್ಯ ಭಾವಗಳನ್ನು ನೋಡಿ ಇದಕ್ಕೆ ನಿಜವಾಗಿಯೂ ಕೃತಜ್ಞರಾದ ಸಂತೋಷ್ ಮತ್ತು ಲಕ್ಷ್ಮಿ ಇಬ್ಬರಿಗೂ ಧನ್ಯವಾದ ತಿಳಿಸಲು ನಕುಲ್ನ ಆಫೀಸ್ ಕಡೆ ಹೊರಟರು ರಾಣಿ.
ಇತ್ತ ನಕುಲ್ ನವಮಿ ಅಡ್ಮಿಷನ್ ಪ್ರೋಸೆಸ್ ಅನ್ನು ಮುಗಿಸುತ್ತಿದ್ದರೆ ವಿಜಯರಾಣಿಯವರು ಆಫೀಸ್ನ ಮುಂದೆ ಕಾರಿನಿಂದ ಇಳಿದು ಸಂತೋಷ್ಗೆ ಫೋನ್ ಹಚ್ಚಿದರು. ಹಲೋ ಹೇಳಿ ಎಂದವ ಕೆಲಸದಲ್ಲಿ ನಿರತ ಸಂತೋಷ್.
ನಿನ್ನ ಗರ್ಲ್ ಫ್ರೆಂಡ್ನ ಕರ್ಕೊಂಡು ಈಗ್ಲೇ ಆಫೀಸ್ ಪಕ್ಕ ಇರೋ ಕಾಫಿ ಶಾಪ್ಗೆ ಬೇಗ ಎಂದು ಅವಸರಿಸಿದವರ ಮಾತಿಗೆ ಆಶ್ಚರ್ಯಗೊಂಡ ಸಂತೋಷ್, ಏನಾದ್ರೂ ತೊಂದ್ರೆನಾ, ಯಾಕಿಷ್ಟು ಅವಸರ, ನಕುಲ್ ಇಲ್ಲ ಅಂತ ಗೊತ್ತಲ್ಲ, ಈಗ ಸಡನ್ನಾಗಿ ಬಾ ಅಂದ್ರೆ ಹೇಗೆ, ಎಲ್ಲಿದ್ದೀರಾ ನೀವು ಕೊಂಚ ಆತಂಕ ಬೆರೆತ ಧ್ವನಿಯಲ್ಲೇ ಕೇಳಿದನು. ತೊಂದ್ರೆ ಏನಿಲ್ಲ ಕಣೋ ಮಾರಾಯ, ನಾನೇನು ಎಲ್ಲ ಬಿಟ್ಟು ಬಾ ಅಂತ ಹೇಳ್ತಾ ಇಲ್ಲ, ನಾನು ನಿಮ್ಮಿಬ್ರ ಹತ್ರ ಮಾತಾಡ್ಬೇಕು, 10 ಮಿನಿಟ್ಸ್ ಬಂದು ಹೋಗಿ ಅಷ್ಟೇ ಎಂದವರು ಫೋನ್ ಕಟ್ ಮಾಡಿದರು. ಸಂತೋಷ್ ಲಕ್ಷ್ಮಿಗೆ ಒಂದು ಮೆಸೇಜ್ ರವಾನಿಸಿದವನೇ ಮೇಲೆದ್ದು ಬಂದು ಆಫೀಸ್ನ ಕಿಟಕಿಯಿಂದ ಇಣುಕಿದ. ಬಾಲ ಸುಟ್ಟ ಬೆಕ್ಕಿನಂತೆ ಅತ್ತಿಂದ ಇತ್ತ ಕಾರಿನ ಮುಂದೆ ಓಡಾಡುತ್ತಿದ್ದರು ರಾಣಿ. ತಲೆ ಕೆರೆದುಕೊಂಡವ ಆಫೀಸ್ನಿಂದ ಹೊರಬಂದ. ಮೆಸೇಜ್ ಬಂದ ತಕ್ಷಣವೇ ಲಿಫ್ಟಿನಿಂದ ಹೊರಟ ಲಕ್ಷ್ಮಿಯೂ ಅವನ ಜೊತೆ ಕೂಡಿದಳು. ಒಟ್ಟಿಗೆ ಬಂದ ಇಬ್ಬರನ್ನು ಕರೆದುಕೊಂಡು ಪಕ್ಕದ ಕಾಫಿ ಶಾಪ್ಗೆ ಹೊಕ್ಕವರು ಮೂರು ಕಾಫಿ ಆರ್ಡರ್ ಮಾಡಿ ಇಬ್ರನ್ನ ತಮ್ಮ ಎದುರಿಗೆ ಕೂರಿಸಿಕೊಂಡು ತಮ್ಮ ಮಾತು ಶುರು ಮಾಡಿದರು. ನಿಮ್ಮಿಬ್ರಿಗೂ ಹೇಗೆ thanks ಹೇಳ್ಬೇಕು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ವೃತ್ತಿ ಜೀವನದಲ್ಲಿ ಯಾವತ್ತೂ ನಾನು ಸೋಲಿಲ್ಲ. ಆದ್ರೆ ನನ್ನ ವೈಯಕ್ತಿಕ ಜೀವನದಲ್ಲಿ, ಅದರಲ್ಲೂ ನನ್ನ ಮಗನ ವಿಷಯದಲ್ಲಿ ದೊಡ್ಡ ಸೋಲು ಕಂಡಿದ್ದು ನಾನು. ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ರೆ ಅವರಪ್ಪ ಅವರ ಕೆಲಸದ ನಡುವೆಯೂ ಅವನಿಗಾಗಿ ಸಮಯ ಕೊಟ್ಟು ತಾಯಿಯಾಗಿ ನಾನು ಕೊಡಬೇಕಿದ್ದ ಪ್ರೀತಿಯನ್ನೆಲ್ಲ ಅವನಿಗೆ ಕೊಟ್ಟು ಅವನ ಜೊತೆಗೊಂದು ಬ್ಯೂಟಿಫುಲ್ ಬಾಂಡಿಂಗ್ ಕಟ್ಟಿದ್ರು. ಆ ಥರದ ಒಂದು ಬಾಂಡಿಂಗ್ ಇವತ್ತಿಗೂ ನನ್ನ ಮತ್ತೆ ನಕುಲ್ ನಡುವೆ ಬರೋದಿಲ್ಲ. ಅವರಪ್ಪ ಹೋದ್ಮೇಲೆ ನಕುಲ್ನ ಡಿಪ್ರೆಷನ್ ನಾನು ನೋಡಿದ ಮೇಲೇ ನನಗೆ ಅನಿಸಿದ್ದು ನನ್ನ ಜೀವನ ಸೋತಿದೆ ಅಂತ. ಅದನ್ನು ಸರಿ ಮಾಡೋಕೆ ಪಟ್ಟ ಪ್ರಯತ್ನಗಳೆಲ್ಲ ಅಸಮಾಧಾನ, ದುಃಖ, ನೋವು ಅಷ್ಟೇ ತಿರುಗಿ ಬಂದಿತ್ತು ಹೊರತು ನಕುಲ್ ಮಾತ್ರ ಸರಿ ಆಗಲೇ ಇಲ್ಲ. ಯಾಕಿಂಗೆ ಅವನ ಮನದಲ್ಲಿ ಪ್ರೀತಿ ಹುಟ್ಟಬೇಕಾ, ಹುಟ್ಟಿಸ್ಬೇಕಾ, ಏನು ಮಾಡಬೇಕು ಅಂತಾನೆ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಸಮಾಜ ಅವನ ಬಗ್ಗೆ ನೂರೆಂಟು ಮಾತೇ ಆಡಲಿ, ಯಾವುದನ್ನು ಯೋಚನೆ ಕೂಡ ಮಾಡ್ತಾ ಇರಲಿಲ್ಲ ಅವನು. ಅವನಿಗೆ ಒಬ್ಳು ಸಂಗಾತಿ ಬಂದರೆ ಅವನ ದುಃಖ ಕಡಿಮೆ ಆಗಿ ಅವಳ ಕಡೆ ಮುಖ ಮಾಡ್ತಾನೆ ಅಂತ ಅಂದ್ಕೊಂಡೆ. ಆ ಪ್ರಯತ್ನದಲ್ಲೂ ಸೋಲು. ಆದರೆ ಇವತ್ತು ಅವನು ತುಂಬಾನೇ ಖುಷಿಯಾಗಿದ್ದಾನೆ. ತನ್ನ ಜೀವನದ ಪ್ರತಿ ಕ್ಷಣ ಕ್ಷಣಗಳನ್ನು ಜೀವಿಸ್ತಾ ಇದ್ದಾನೆ. ಈ ಅವನ ಖುಷಿಯ ಪಾತ್ರಧಾರಳು ನವಮಿ. ಆ ಹುಡುಗಿಯಲ್ಲಿರುವ ಮುಗ್ಧತೆ, ತಿಳಿದು ತಿಳಿಯದೇನೆ ಮಾಡೋ ಪುಟ್ಟ ಪುಟ್ಟ ತುಂಟಾಟ,
ಆ ದಟ್ಟ ಮೌನಕ್ಕೆ ಅವನು ಸೋತಿದ್ದಾನೆ ಅನ್ನೋದು ಸ್ಪಷ್ಟ. ಅಪರೂಪದ ವಧುವನ್ನು ನನ್ ಮಗನಿಗಾಗಿ ಹುಡುಕಿ ತಂದ ಪಾತ್ರಧಾರಿಗಳು ನೀವಿಬ್ರು. ಇವತ್ತಿನ ಅವನ ಸಂತೋಷದ ಕ್ಷಣಗಳ ನೇರ ಪಾತ್ರಧಾರರು. Thank you, thank you so much. ಸೋತಿದ್ದ ನನ್ನನ್ನು, ಸೋತು ಹೋಗಿದ್ದ ಅವನನ್ನು ಇಬ್ರನ್ನೂ ಗೆಲ್ಲಿಸಿದ್ದಕ್ಕೆ. ತಮ್ಮ ಮನಃಪೂರ್ವಕವಾಗಿ ಧನ್ಯವಾದ ತಿಳಿಸಿದ್ದವರ ಕಣ್ಣಂಚು ಅದೇಕೋ ಒದ್ದೆಯಾಗಿತ್ತು. ನಕುಲ್ನ ಆ ದಿನಗಳನ್ನು ನೆನೆದೋ, ತಮ್ಮ ಪತಿಯ ಅಗಲಿಕೆಯನ್ನು ಸ್ಮರಿಸಿಯೋ ಅಥವಾ ಈ ಇಬ್ಬರು ಅವರಿಗೆ ಮಾಡಿದ ಸಹಾಯಕ್ಕೋ. ನೀನು ಹೀಗೆಲ್ಲ ಮಾತಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ರಾಣಿ. ಹಾಗ್ನೋಡಿದ್ರೆ ನಾವೇನೂ ಅಂಥ ದೊಡ್ಡ ಉಪಕಾರ ಮಾಡಿಲ್ಲ. ಈಗ ಬ್ರೋಕರ್ಸ್ಗೆ ಮದುವೆ ಕಾಂಟ್ರಾಕ್ಟ್ ಕೊಟ್ರೆ ಹುಡ್ಗೀನ ಕರ್ಕೊಂಡು ಬಂದು ತೋರಿಸ್ತಾರೆ ತಾನೇ? ಇಲ್ಲಿ ನಾವೂ ಅಷ್ಟೇ ಹುಡ್ಗೀನ ಕರ್ಕೊಂಡು ಬಂದು ನಿಮ್ಮನೆಗೆ ಸೇರ್ಸಿದ್ದೀವಿ. ಒಂದೇ ಒಂದು ಡಿಫರೆಂಟ್ ಏನಂದ್ರೆ ನಾವು ಲೀಗಲ್ ಆಗಿ ಈ ಕೆಲಸಾನ ಮಾಡಿಲ್ಲ, ಇಲ್ಲೀಗಲ್ ಆಗಿ ಮಾಡಿರೋದು ಅಷ್ಟೇ. ನೀನು ಇಷ್ಟೊಂದು ಅಳ್ತಾ ಅಳ್ತಾ ನಮ್ಗೆ thanks ಹೇಳೋದು ಏನೂ ಬೇಕಾಗಿಲ್ಲ. ನಕುಲ್ಗೆ ಸಂತು ಫ್ರೆಂಡು. ಸಂತು ನನ್ಹುಡ್ಗ. ಅವನಿಗೆ ಏನೂ ನೋವಾಗ್ಬಾರ್ದು ಅಂತ ನಾನಿದನ್ನೆಲ್ಲ ಮಾಡ್ದೆ ಅಷ್ಟೇ ಎಂದವಳು ಸರಾಗವಾಗಿ ಅವರ ಧನ್ಯವಾದಗಳನ್ನು ಸರಿಸಿದಳು ಲಕ್ಷ್ಮಿ.